Hindu fire brand Bigg Boss season ಹನ್ನೊಂದರ ಸ್ಪರ್ಧಿ Chaithra Kundapura ಅವರ ಮದುವೆ ವಿಚಾರ ಯಾವ ಮಟ್ಟದಲ್ಲಿ ಸದ್ದು ಮಾಡಿತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಕಳೆದ ಕೆಲವು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಇದೇ ವಿಚಾರ ಚರ್ಚೆ ಆಗ್ತಾನೆ ಇತ್ತು. Chaithra Kundapura ಅವರು ಎಂಗೇಜ್ ಆಗಿದ್ದಾರೆ ಅನ್ನೋದು ಅವರು ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೇ ಅವರ ಅಭಿಮಾನಿಗಳಿಗೆ ಗೊತ್ತಾಗಿತ್ತು. ಈ ಬಗ್ಗೆ ಅವರೇ ಮಾಹಿತಿಯನ್ನ ಕೊಟ್ಟಿದ್ರು. ಆದ್ರೆ ಯಾರು ಹುಡುಗ, ಯಾವಾಗ ಮದುವೆ ಅಂತ ಕೇಳಿದಾಗ ಎಲ್ಲ ಹಾರಿಕೆ ಉತ್ತರವನ್ನೇ ಕೊಡ್ತಾ ಇದ್ರು. ನಿನ್ನೆವರೆಗೂ ಚೈತ್ರ ತಮ್ಮ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಯನ್ನ ಕೂಡ ಬಹಿರಂಗ ಪಡಿಸಿರ್ಲಿಲ್ಲ. ನಿನ್ನೆ ಸಂಜೆಯ ವೇಳೆಗೆ ಅವರೊಂದು ವಿಡಿಯೋ ಹಾಕ್ತಾರೆ, ತಮ್ಮ ಸಂಗಾತಿಯ ಪರಿಚಯವನ್ನ ಮಾಡ್ತಾರೆ. ಅಲ್ಲಿ ತನಕ ಎಲ್ಲೂ ಕೂಡ ಮಾಧ್ಯಮಗಳ ಮುಂದೆ ತಮ್ಮ ಸಂಗಾತಿ ಯಾರು ಅನ್ನೋ ಬಗ್ಗೆ ಒಂದು ಸಣ್ಣ ಕ್ಲೂವನ್ನ ಕೂಡ ಬಿಟ್ಕೊಟ್ಟಿರ್ಲಿಲ್ಲ. ಮೊನ್ನೆ ಮಜಾ ಟಾಕೀಸ್ ವೇದಿಕೆಯಲ್ಲಿ ಅನುಷಾ ರೈ ಹಾಗೆ ಧರ್ಮ ಕೀರ್ತಿರಾಜ್ ಒಂದಷ್ಟು ವಿಚಾರಗಳನ್ನ ರಿವೀಲ್ ಮಾಡಿದಾಗಷ್ಟೇ ಗೊತ್ತಾಗಿತ್ತು ಚೈತ್ರ ತಾನು ಪ್ರೀತಿಸ್ತಾ ಇದ್ದ ಹುಡುಗನನ್ನೇ ಮದುವೆ ಆಗ್ತಾರೆ ಅಂತ. ಆದ್ರೆ ಆ ಹುಡುಗ ಯಾರು ಅನ್ನೋದನ್ನ ನಿನ್ನೆ ಚೈತ್ರ ಅವರು ಅಧಿಕೃತವಾಗಿ ವಿಡಿಯೋ ಮೂಲಕ ಪರಿಚಯಿಸಿದ್ರು. ಹನ್ನೆರಡು ವರ್ಷಗಳಿಂದ ಪ್ರೀತಿಸ್ತಾ ಇದ್ದಂತಹ ಉಡುಪಿಯ ಹಿರಿಯಡ್ಕ ಮೂಲದ ಶ್ರೀಕಾಂತ್ ಕಶ್ಯಪ್ ಅವರನ್ನ ಚೈತ್ರ ಅವರು ವರಿಸಿದ್ದಾರೆ. ಕಮಲಶಿಲೆಯ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇಗುಲದಲ್ಲಿ ಇವತ್ತು ಅದ್ದೂರಿಯಾಗಿ ವಿವಾಹ ಸಮಾರಂಭ ನಡೆದಿದೆ. ವಿವಾಹಕ್ಕೆ ಸಂಬಂಧಪಟ್ಟಂತಹ ಸಾಕಷ್ಟು ವಿಡಿಯೋಗಳನ್ನ, ಫೋಟೋಗಳನ್ನ ನೀವು ಗಮನಿಸಿರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ. ಈ ಒಂದು ಕಾರ್ಯಕ್ರಮದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಖ್ಯಾತಿಯ ಧನರಾಜ್ ಆಚಾರ್, ರಜತ್ ಕಿಶನ್ ಹಾಗೆ ಗೋಲ್ಡ್ ಸುರೇಶ್ ಅವರು ಭಾಗಿಯಾಗಿದ್ರು. ಸದ್ಯಕ್ಕೆ ಈ ಮಾಹಿತಿ ಸಿಗ್ತಾ ಇದೆ, ಯಾರೆಲ್ಲ ಭಾಗಿಯಾಗಿದ್ದಾರೆ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ ಕ್ಲಿಯರ್ ಆಗಿ. ಇನ್ನು ಈ ಒಂದು ವಿವಾಹ ಸಮಾರಂಭ ಅತ್ಯಂತ ಸುಂದರವಾಗಿ ನಡೆದಿದೆ. ಸೋಷಿಯಲ್ ಮೀಡಿಯಾದಲ್ಲಿರುವಂತಹ ವಿಡಿಯೋಗಳನ್ನ ಗಮನಿಸಿದ್ರೆ ನಿಮಗೆ ಗೊತ್ತಾಗತ್ತೆ. ಹನ್ನೆರಡು ವರ್ಷಗಳಿಂದ ಶ್ರೀಕಾಂತ್ ಕಶ್ಯಪ್ ಹಾಗೇನೆ Chaithra Kundapura ಅವರು ಪ್ರೀತಿಸ್ತಾ ಇದ್ರು. ಕಾಲೇಜು ದಿನಗಳಿಂದಲೇ ಪರಸ್ಪರ ಪ್ರೀತಿಸ್ತಾ ಇದ್ರಂತೆ. ಆರಂಭದಲ್ಲಿ ಕಾಲೇಜಲ್ಲಿ ಒಬ್ರನ್ನ ಒಬ್ರಿಗೆ ನೋಡಿದ್ರೆ ಆಗ್ತಾ ಇರ್ಲಿಲ್ಲಂತೆ. ಕೊನೆಗೆ ಅದೇ ಪ್ರೀತಿಗೆ ತಿರುಗಿತ್ತು ಅಂತ ಚೈತ್ರ ಮಜಾ ಟಾಕೀಸ್ ವೇದಿಕೆಯಲ್ಲಿ ಹೇಳ್ಕೊಂಡಿದ್ರು. ತನ್ನ ಕಷ್ಟದ ಸಮಯದಲ್ಲೂ ಕೂಡ ಅವ್ರು ನನಗೆ ಜೊತೆಯಾಗಿದ್ರು. ನನ್ನ ಕಷ್ಟದ ಸಮಯದಲ್ಲಿ ಜೊತೆಗಿದ್ದವರ ಜೊತೆಯೇ ನಾನೀಗ ನನ್ನ ಜೀವನವನ್ನ ಹಂಚ್ಕೊಳ್ತಾ ಇರೋದು ತುಂಬಾನೇ ಖುಷಿಯಾಗಿದೆ ಅನ್ನೋ ವಿಚಾರವನ್ನ ಕೂಡ Chaithra Kundapura ಅವರು ಹೇಳಿದ್ರು. ಇನ್ನು ಈ ಒಂದು ವಿವಾಹ ಸಮಾರಂಭ ಕೂಡ ಯಾವ ರೀತಿ ನಡೆಯಿತು ಅನ್ನೋದನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿರ್ತೀರಾ. Chaithra Kundapura ಅವರು ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ತಮ್ಮ ಮಾತಿನ ಮೂಲಕವೇ ಸದ್ದು ಮಾಡಿದವರು. ಅವರ ಮದುವೆ ವಿಚಾರವಂತೂ ಬಿಗ್ ಬಾಸ್ ಮನೆಯಲ್ಲಿ ಆಗಾಗ್ಗೆ ಸದ್ದು ಮಾಡ್ತಾನೆ ಇತ್ತು. ಯಾರ್ ಹುಡುಗ ಯಾರ್ ಹುಡುಗ ಅಂತ ಸ್ಪರ್ಧಿಗಳು ಕೇಳ್ತಾನೆ ಇದ್ರು. ಆದ್ರೆ ಚೈತ್ರ ಮಾತ್ರ ಏನೂ ಕೂಡ ಸುಳಿವನ್ನ ಬಿಟ್ಕೊಟ್ಟಿರ್ಲಿಲ್ಲ. ಅವರು ಶಾಪಿಂಗ್ ಮಾಡ್ತಾ ಇದ್ದಂಥ ವಿಡಿಯೋ ವೈರಲ್ ಆಗಿತ್ತು, ಆಮಂತ್ರಣ ಪತ್ರಿಕೆ ಹಂಚುವಂತಹ ವಿಡಿಯೋ ವೈರಲ್ ಆಗಿತ್ತು. ಹೀಗಿದ್ರೂ ಕೂಡ ಚೈತ್ರ ಸೋಷಿಯಲ್ ಮೀಡಿಯಾದಲ್ಲಿ ಇದೆಲ್ಲ ಸುಳ್ಳು ಅನ್ನೋ ರೀತಿಯಲ್ಲೇ ತೋರಿಸ್ತಾ ಇದ್ರು. ಮದುವೆ ವಿಚಾರಕ್ಕೆ Chaithra Kundapura ಅವರು ಯಾಕೆ ಇಷ್ಟೊಂದು ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ ಅನ್ನೋದಕ್ಕೆ ಅವರೇ ಉತ್ತರ ಕೊಡಬೇಕು. ಕೊನೆಗೂ ನಿನ್ನೆ ಏನೆಲ್ಲ ಒಂದಷ್ಟು ಸುದ್ದಿಗಳು ಹರಿದಾಡ್ತಾ ಇದ್ವು, ಅದಕ್ಕೆಲ್ಲದಕ್ಕೂ ಕೂಡ Chaithra Kundapura ಅವರು ವಿಡಿಯೋ ಮೂಲಕ ಬ್ರೇಕನ್ನು ಹಾಕಿದ್ರು. ತಮ್ಮ ಜೀವನ ಸಂಗಾತಿಯನ್ನ ಒಂದು ಬ್ಯೂಟಿಫುಲ್ ಆದಂಥ ವಿಡಿಯೋ ಮೂಲಕ ಅವರು ಪರಿಚಯಿಸ್ತಾರೆ. ಇನ್ನು ವಿಶೇಷ ಅಂದ್ರೆ ನಿಮಗೆಲ್ಲ ಗೊತ್ತೇ ಇದೆ, ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ ರಜತ್ ಕಿಶನ್ ಹಾಗೇನೆ Chaithra Kundapura ಅವರು ಯಾವ ರೀತಿ ಕಿತ್ತಾಡ್ತಾ ಇದ್ರು ಅಂದ್ರೆ, ಒಬ್ಬರನ್ನ ನೋಡಿದ್ರೆ ಇನ್ನೊಬ್ರಿಗೆ ಆಗಲ್ಲ ಅನ್ನೋ ರೇಂಜ್ಗೆ ಅವರು ಕಿತ್ತಾಡ್ತಾ ಇದ್ರು. ಆದ್ರೆ ವಿಶೇಷ ಅಂದ್ರೆ ಇವತ್ತು ಚೈತ್ರ ಅವರ ವಿವಾಹ ಸಮಾರಂಭದಲ್ಲಿ ಅಣ್ಣನ ಸ್ಥಾನದಲ್ಲಿ ನಿಂತು ಇದೇ ರಜತ್ ಕಿಶನ್ ಅವರು ಕೆಲವೊಂದು ಶಾಸ್ತ್ರಗಳನ್ನ ನೆರವೇರಿಸಿದ್ದಾರೆ. ತುಂಬಾ ಖುಷಿ ಖುಷಿಯಾಗಿ ಫ್ಯಾಮಿಲಿ ಸಮೇತ ರಜತ್ ಕಿಶನ್ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದ್ರು. ಚೈತ್ರ ಅವರಿಗೆ ಶುಭವನ್ನ ಹಾರೈಸಿದ್ರು. ಇನ್ನು ಚೈತ್ರ ಅವರು ಕೂಡ ತುಂಬಾನೇ ಮುದ್ದಾಗಿ ಕಾಣಿಸ್ತಾ ಇದ್ರು. ನವವಧುವಿನ ಲುಕ್ ಅವರಿಗೆ ತುಂಬಾನೇ ಸೂಟ್ ಆಗ್ತಾ ಇತ್ತು. ಮದುವೆಯ ಕಳೆ ಅವರ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು. ಹೊಸ ಜೀವನಕ್ಕೆ ಚೈತ್ರ ಹಾಗೇನೆ ಶ್ರೀಕಾಂತ್ ಕಶ್ಯಪ್ ಅವರು ಇವತ್ತು ಕಾಲಿಟ್ಟಿದ್ದಾರೆ. ಅವರ ವೈವಾಹಿಕ ಬದುಕು ಚೆನ್ನಾಗಿರ್ಲಿ ಅಂತ ನಾವು ಕೂಡ ಹಾರೈಸೋಣ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.